ಆರೋಗ್ಯವಂತ ಮಗುವಿಗೆ ತಾಯಿ ಹಾಲು ಸಂಜೀವಿನಿ, ನಗರದಲ್ಲಿ ಜಿಲ್ಲಾಧಿಕಾರಿ ಅಕ್ರಂ ಪಾಷ. ಆರೋಗ್ಯವಂತ ಶಿಶು ಸದೃಢ ಪ್ರಜೆಯಾಗಿ ಸಮಾಜದಲ್ಲಿ ಬದುಕಬೇಕಾದರೆ ಇದಕ್ಕೆ ಒಂದೇ ಮದ್ದು ತಾಯಿ ಹಾಲು ಎಂದು ಜಿಲ್ಲಾಧಿಕಾರಿ ಅಕ್ರಂ ಪಾಷರವರು ತಿಳಿಸಿದರು. ಗುರುವಾರ ಮಧ್ಯಾಹ್ನ 2ರ ಸಮಯದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಆಯೋಜಿಸಿದ್ದ ವಿಶ್ವ ಸ್ತನಪಾನ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ತಾಯಿ ಹಾಲು ಮಕ್ಕಳಿಗೆ ಸಂಜೀವನಿ, ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ತಾಯಿ ಹಾಲು ಉತ್ತಮವಾದ ಆಹಾರ ಎಂದರು. ಹಿಂದಿನ ಕಾಲದಲ್ಲಿ ಈ ಹಾಲುಣಿಸುವ ಬಗ್ಗೆ ಅರಿವು ನೀಡುವುದು ತಾಯಂದಿರಿಂದ ಮಕ್ಕಳಿಗೆ ಮುಂದುವರಿಯುತ್ತಿತ್ತು. ಆದರೆ ಇಂದು ವಿದ್ಯಾವಂತರಿಗೆ ಹಾಲುಣಿಸುವ ಕುರಿತು ಅರಿವು ಮೂಡಿಸಲು ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಇಂದಿನ ದಿನಗಳಲ್ಲಿ ಮಕ್ಕಳು ರೋಗಗಳ ಗೂಡಾಗುತ್ತಿರಲು ಕಾರಣ ತಾಯಂದಿರು ಸ್ತನ್ಯಪಾನ ಮಾಡಿಸದೇ ಇರುವುದು ಎಂದರು.
ಇವತ್ತು ಪ್ರತಿನಿತ್ಯ ಜೀವನದಲ್ಲಿ ಮಾದಕ ವ್ಯಸನಿಗಳಾಗಿ ಎಂಟೈರ್ ತಮ್ಮ ಲೈಫನ್ನೇ ಹಾಳು ಮಾಡ್ಕೊಳ್ತಾ ಇರುವಂಥ ಒಂದು ವಿಷಯವನ್ನ ತುಂಬ ಕಳವಳಕಾರಿಯಾಗಿ ನಾವು ಕಾಣ್ತಾ ಇದ್ದೇವೆ. ನಿಮ್ಗೆ ಗೊತ್ತಿದೆ, ನಾನು ಪ್ರತಿನಿತ್ಯ ನೋಡ್ತಾ ಇದ್ದೀನಿ, ಕಾಲೇಜುಗಳ ಹತ್ತಿರ, ಹಾಸ್ಟೆಲ್ಗಳ ಹತ್ತಿರ, ಅದರಲ್ಲೂ ಇತ್ತೀಚೆಗೆ ಹೈಸ್ಕೂಲ್ ಲೆವೆಲಲ್ಲಿ, ಮೊದಲು ನಾವು ಈ ಒಂದು ಮಾಸ್ಟರ್ ಡಿಗ್ರಿ ಲೆವೆಲಲ್ಲಿ ನೋಡ್ತಾ ಇದ್ವಿ, ಅದರ ನಂತರ ಗ್ರಾಜ್ಯುಯೇಷನ್ ಲೆವೆಲ್ಗೆ ಇಳಿದಿತ್ತು. ಈಗ PUC ಮತ್ತು ಹೈಸ್ಕೂಲ್ ಮಟ್ಟದಲ್ಲಿ ಈ ಮಾದಕ ವಸ್ತುಗಳ ಬಗ್ಗೆ ಹೆಚ್ಚು ಪರಿಣಾಮ ಬೀರ್ತಾ ಇದೆ. ಅದರಲ್ಲೂ ಸ್ಲಮ್ ಏರಿಯಾಗಳಲ್ಲಿ ಎಜುಕೇಶನ್ ಎಲ್ಲಿ ಇಲ್ಲ, ಅಲ್ಲಿಯೂ ಸಹ ಇದರ ಪ್ರಭಾವ ಹೆಚ್ಚಾಗಿದೆ. ನಿಮಗೆ ಗೊತ್ತಿದೆ, ಇವತ್ತು ತಂದೆ ತಾಯಿಗಳು ನಮ್ಮನ್ನ
ಹೆಚ್ಚಿನ ಸುದ್ದಿಗಳಿಗಾಗಿ Mulbagal Times ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.